ಹಲೋ ಫ್ರೆಂಡ್ಸ್, ನನ್ನ ಮಗುಗೆ ಹುಷಾರಿಲ್ಲ, ಹಾಗೆ ನಾವು ಹಾಸ್ ಕ್ಲಿನಿಕ್ಕಿಗೆ ಬಂದಿದ್ದೀವಿ. ಇಲ್ಲ, ಚಿಕ್ಕ ಎಂತಾದದು ಬಾಬಾ ನಿಮಗೆ? ಕಿವಿ ನೋವು ಮತ್ತು ಜ್ವರ, ಶೀತ. ಜಿರಾಫೆ ಅಲ್ಲ. Friends, welcome back to my YouTube channel. Doctor ಹತ್ರ ಹೋಗಿ ಬಂದೆ. ಮಗಳಿಗೆ ಕೆಪ್ಪಟ್ರಾಯ ಆಗಿದೆ, ಇಲ್ಲಿ ಈ ರೀತಿ ಬಾವು ಬಂದಿದೆ. ಹಾಗೆ ಡಾಕ್ಟ್ರ್ ಹತ್ರ ತೋರಿಸ್ಲಿಕ್ಕೆ ಹೋದದ್ದು ಏನು ಅಂತೇಳಿ. ಕಿವಿ ನೋವಾ ಏನು ಅಂತ ಗೊತ್ತಿಲ್ಲ, ಮೈ ಜ್ವರ ಕೂಡ ಇತ್ತು. ಹಾಗೆ ಅದೆಲ್ಲ ತೋರಿಸಿ ಬಂದೆ. ಬಂದು ಡಾಕ್ಟ್ರು ಮದ್ದು ಕೊಟ್ಟಿದ್ದಾರೆ, ಕೆಪ್ಪಟರಾಯ ಅಂತ ಹೇಳಿದ್ದಾರೆ, ಅದೇ ಥರ ಕಾಣ್ತಾ ಉಂಟು ಅಂತ ಹೇಳಿದರು ಡಾಕ್ಟ್ರು. ಹಾಗೆ ನಾನು ಅದಕ್ಕೆ ನಮ್ಮ ಊರಿನ ಮದ್ದು ಬೆಸ್ಟ್, ಹಳ್ಳಿ ಮದ್ದು. ಸೊ ಅದಕ್ಕೆ ನಾನು ಏನು ಮಾಡೋದು, ಅತ್ತೆ ಅವರೆಲ್ಲ ಹೇಳಿದರು, ಅತ್ತೆ ಅಮ್ಮ ಎಲ್ಲ ಹೇಳಿದರು, ಒಂದು ಎಲೆ, ನಾವೆಲ್ಲ ಚಿಕ್ಕವರಿರುವಾಗ ಎಲೆ ಹಾಕ್ತೇವೆ, ಅದು ಎಲೆ ಯಾವುದು, ಅದರ ಹೆಸರೇನು ಅಂತ ಅವರಿಗೆ ಯಾರಿಗೂ ನೆನಪೇ ಇಲ್ಲ. ಹಾಗೆ ಬಿಳಿ ಹೂವಂತೆ, ಬದನೆಕಾಯಿ ಗಿಡದ ಥರ ಇದಂತೆ, ಚಿಕ್ಕ ಚಿಕ್ಕ ಕಾಯಿ ಅಂತೆ ಅಂತ ಹೇಳಿದರು. ಹಾಗೆ ಮತ್ತೆ ನಾನು ಮಗಳನ್ನು ಸ್ಕೂ ಟ್ಯೂಷನಿಗೆ ಬಿಡಲಿಕ್ಕೆ ಹೋಗುವಾಗ ಒಂದು ಗಿಡ ನೋಡಿದೆ ಅಲ್ಲಿ ಸ್ವಲ್ಪ ದೂರ ಒಬ್ಬರ ಮನೆಯಲ್ಲಿ. ಆದರೆ ಅದೇ ಅಂತ ಒಂದು ಗೊತ್ತಾಗಲಿಲ್ಲ. ಮತ್ತು ನಾನು ಹೀಗೆ ಲೈವ್ ಎಲ್ಲ ಮಾಡುವಾಗ ಲೈವಲ್ಲೆಲ್ಲ ಹೇಳಿದೆ. ಆಗ ರೇಷ್ಮಾ ಸಿಸ್, ವರ್ಷ ಎಲ್ಲ ನನಗೆ ತುಂಬ ಅವರವರ ಊರಿನ ಮದ್ದೆಲ್ಲ ಹೇಳಿದರು. ಆಯಿತು, ಅದನ್ನು ಹುಡುಕಿಕೊಂಡು ಹೋಗುವ ಅಂತೇಳಿ ನಾನು ಹೋದೆ. ಹೋದಾಗ ದಾರಿಯಲ್ಲಿ ನನ್ನ ಸಿಸ್ಟರ್ ಇದು ಅತ್ತಿಗೆ ಸಿಕ್ಕಿದ್ರು. ಆಗ ಅವರು ಹೇಳಿದರು, ಇದು ಅಲ್ಲಿ ಊ ಅಲ್ಲೊಂದು ಅಂಗಡಿ ಇದೆ. ನಾನು ಮೊದಲು ಅದು ವಿಡಿಯೋ ಮಾಡಿ ತೋರಿಸಿದ್ದೇನೆ, ಶಾರ್ಟ್ಸಿಗೆಲ್ಲ ಹಾಕಿದ್ದೇನೆ ಆ ವಿಡಿಯೋವನ್ನು, ಮಿನಿ ವ್ಲಾಗಲ್ಲಿ ತೋರಿಸಿದ್ದೇನೆ ಆ ಅಂಗಡಿಯನ್ನು. ಆ ಅಂಗಡಿಯಲ್ಲಿ ಸಿಗದ ಮದ್ದುಗಳಿಲ್ಲ, ಸಿಗದ ವಸ್ತುಗಳಿಲ್ಲ. ನೀವು ಏನೇ ಕೇಳಿ ಆ ಅಂಗಡಿಯ ಒಳಗಿಂದ ಬರ್ತದೆ. ಕಾಣಲಿಕ್ಕೆ ಫುಲ್ ಅದು ಎಲ್ಲ ಮುಚ್ಚಿದ ಥರ ಇದೆ, ಫುಲ್ ಪ್ಲಾಸ್ಟಿಕ್ ಚೀಲಗಳೆಲ್ಲ, ಅದಲ್ಲೆಲ್ಲ ತೂಗಾಡಿಸಿ ತೂಗಾಡಿಸಿ ಪ್ರತಿಯೊಂದು ತರಕಾರಿ, ಆಮೇಲೆ ಹಾಲು, ಎಲ್ಲ ಇದು ದಿನಸಿ ಸಾಮಗ್ರಿಗಳು, ಅದು ಬಿಟ್ಟು ಬಾಕಿ ಈ ರೀತಿ ಆಯುರ್ವೇದಿಕ್ ಮೆಡಿಸಿನ್ಸ್, ಅದು ಏನು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಲ್ಲಿ ಅದರೊಳಗೆ ಎಲ್ಲ ಇದೆ. ಹಾಗೆ ಅವರು ಹೇಳಿದರು ಅಲ್ಲಿ ಕೆಪ್ಪಟ್ರಾಯಕ್ಕೆ ಮದ್ದು ಸಿಗ್ತದೆ ಅಂತೇಳಿ. ಹಾಗೆ ನಾನು ಅಲ್ಲಿಂದ ಮದ್ದು ತಗೊಂಡು ಬಂದೆ. ಹಾಗೆ ಅವರ ಮಗಳಿಗೆ ಎರಡು ದಿನದಲ್ಲಿ ಗುಣ ಆಗಿದಂತೆ.
ಡಾಕ್ಟರ್ಸ್ ಹೇಳಿದ್ದಾರೆ ಈಗ ಕೆಪ್ಪ ಚಳಿಗಾಲದಲ್ಲಿ ಬರ್ತದೆ ಕೆಪ್ಪಟ್ರಾಯ, ಮತ್ತು ಇವಳು ಓದುವ ಸ್ಕೂಲಲ್ಲಿ ಕೆಪ್ಪಟ್ರಾಯ ಇದೆ, ತುಂಬ ಮಕ್ಕಳಿಗೆಲ್ಲ ಇದೆ. ಸೊ ಅದೊಂದು ಹರಡುವ ರೋಗ. ಸೊ ಹಾಗೆ ಅದು ಅದು ಮದ್ದು ತಗೊಂಡು ಬಂದೆ. ಒಂದು ಚಕ್ಕೆ, ಆಮೇಲೆ ಒಂದು ಹುಳಿಯ ಥರ, ಹುಳಿಯ ಹುಳಿ ಯಾವ ರೀತಿ ಇರ್ತದೆ ಒಣಗಿ ಆ ರೀತಿ ಇದೆ, ಅದನ್ನ ತೋರಿಸ್ತೇನೆ. ಅದನ್ನು ತೇದಿ ಪೇಸ್ಟ್ ಥರ ಮಾಡಿ ಅದಕ್ಕೆ ಸ್ವಲ್ಪ ಹೌದಲ್ಲ ಅಂತೇಳಿ ಸ್ವಲ್ಪ ಒಳ್ಳೆ ಮೆಣಸು ಹಾಕಿ ಇಲ್ಲಿ ಸೈಡಿಗೆ ಹಚ್ಚಬೇಕು. ಹಾಗೆ ಅದನ್ನೀಗ ಮಾಡಿ ಹಚ್ಚಿ ಆಗಿದೆ ನಾನು ಮಗಳಿಗೆ. ಈಗ ನಾನು ಅದು ಹೇಗಿದೆ ಅಂತೇಳಿ ತೋರಿಸ್ತೇನೆ ನಿಮಗೆಲ್ಲ. ಅದು ಹುಳಿ ಎಲ್ಲ ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಈ ರೀತಿ ಒಂದು ಚಕ್ಕೆ, ಇದನ್ನು ತೇದಿ ಕೊಡಿ. ಆಮೇಲೆ ಸ ಇದು ಒಳ್ಳೆ ಮೆಣಸು ಪೌಡರ್, ಇದು ನಾನು ಅಂಗಡಿಯಿಂದ ತಗೊಂಡದ್ದು. ಚೂರು ಹೌದಲ್ಲ ಅಂತ ಹಾಕಲಿಕ್ಕೆ ಅದನ್ನೆಲ್ಲ ಹಾಕಿ ಮಗಳಿಗೆ ಮಾಡಿದ್ದೇನೆ. ಇನ್ನು ರಾತ್ರಿ ಪುನಃ ತೇದಿ ಅವಳಿಗೆ ಪುನಃ ಹಚ್ಚಬೇಕು. ನೋಡುವ ಎಂತ ಆಗ್ತದೆ ಅಂತ. ಗುಣ ಆದರೆ ಸಾಕು ಅಂತ ಇದ್ದೇನೆ. ಊಟ ಎಲ್ಲ ಆಯಿತು, ಇನ್ನು ಮಲಗುವ ಅಂತೇಳಿ ರೆಡಿಯಾಗಿದ್ದೇನೆ. ಊಟ ಎಲ್ಲ ಆಯಿತು. ಇವತ್ತು ಬೇಳೆ ಸಾರು ಮತ್ತು ಕ್ಯಾಬೇಜ್ ಪಲ್ಯ ಮಾಡಿದ್ದು. ಮಧ್ಯಾಹ್ನಕ್ಕೆ ಕ್ಯಾಬೇಜ್ ಪಲ್ಯ ಎಲ್ಲ ಖಾಲಿ ಆಯಿತು, ಸ್ವಲ್ಪ ಉಳಿದಿತ್ತಷ್ಟೇ. ಅದು ಮಗಳು ರಾತ್ರಿ ಎಲ್ಲ ತಿಂದಳು. ಅವರಿಗೆ ನೀರು ದೋಸೆ ಎಲ್ಲ ಮಾಡಿಕೊಟ್ಟೆ. ಬೆಳಗ್ಗೆ ನೀರು ದೋಸೆ ಇದ್ದದ್ದು, ಹಾಗೆ ಅದೆಲ್ಲ ತಿಂದರು. ನಾವೀಗ ಮದ್ ಮಲಗಲಿಕ್ಕೆ ರೆಡಿಯಾಗಿ ಮಾಡಿದ್ದೇನೆ. ಮತ್ತೆಂತ, ಇನ್ನು ಪ್ರಿಪ್ರೇಟ್ರಿ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಲಿಕ್ಕಿದೆ ಮಗಳಿಗೆ ಸೋಮವಾರದಿಂದ, ಅದಕ್ಕೆ ರೆಡಿ ಆಗಬೇಕು. ನಾಳೆ ಸಂಡೇ, ಸೊ ಸಂಡೇ ಆದ ಕಾರಣ ಅವಳ ಜೊತೆ ಕನ್ನಡ ಎಕ್ಸಾಮು, ಸೋಮವಾರ ಕನ್ನಡ ಎಕ್ಸಾಮ್ ಆದ ಕಾರಣ ಅವಳ ಜೊತೆ ಕೂತ್ಕೊಳ್ಬೇಕು, ಓದಿಸ್ಲಿಕ್ಕುಂಟು. ಸೊ ಬೆಳಿಗ್ಗೆ ಬೇಗ ಏಳಬೇಕು, ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅವಳ ಜೊತೆ ಕೂತ್ಕೊಳ್ಬೇಕು, ಇಲ್ಲದಿದ್ದರೆ ಆಗಲಿಕ್ಕಿಲ್ಲ, ಕಷ್ಟ ಉಂಟು. ಮತ್ತೆಂತ, ಹಾಗೆ ಮಗಳಿಗೆ ಪುನಃ ಎರಡನೇ ಸಲ ಮದ್ದೆಲ್ಲ ಹಚ್ಚಿ, ಆಮೇಲೆ ಇಂಗ್ಲೀಷ್ ಮದ್ದೆಲ್ಲ ಕುಡಿಸಿ. ಇಂಗ್ಲೀಷ್ ಮದ್ದು ಕುಡಿಯುವುದೇ ಇಲ್ಲ ಅವಳು, ಆಯುರ್ವೇದಿಕ್ ಮದ್ದಾದರೆ ಕುಡಿತಾಳೆ, ಇಂಗ್ಲೀಷ್ ಮದ್ದು ಕುಡಿಯುವುದೇ ಇಲ್ಲ. ಈ ಜ್ವರದ ಮದ್ದು ಮತ್ತು ಈಚೆ ಮದ್ದೆಲ್ಲ ಕುಡಿಯುವುದಂದರೆ ತುಂಬ ಕಷ್ಟ. ಅದಕ್ಕೆ ನಾನು ಅವಳು ಸಿರಪ್ ಕುಡಿಯುವುದಿಲ್ಲ ಅಂತೇಳಿ ಟ್ಯಾಬ್ಲೆಟ್ ತಗೊಂಡದ್ದು. ಆ ಟ್ಯಾಬ್ಲೆಟ್ ನೋಡಿದ್ರೆ ಇಷ್ಟು ಉದ್ದ ಉಂಟದು, ಅದನ್ನು ಅರ್ಧ ಅರ್ಧ ಮಾಡಿ ತಿನ್ನೋದು. ಅರ್ಧ ತಿಂದು ಒಂದು ಚಾಕ್ಲೇಟ್ ಕೊಡೋದು, ಆ ಚಾಕ್ಲೇಟ್ ತಿಂದ ಮೇಲೆ ಪುನಃ ಒಂದು ಅರ್ಧ ಪೀಸ್ ಮಾತ್ರೆ ಎಲ್ಲ, ಪುನಃ ಒಂದು ಚಾಕ್ಲೇಟ್ ಮತ್ತು ನೀರು ಹಾಗೆಲ್ಲ ಕುಡಿದುಕೊಂಡು ಮದ್ದನ್ನೆಲ್ಲ ತಿನ್ನಿಸುದು. ಹೇಗೆಲ್ಲ ಮಾಡಿ ಹೇಗಾದರೂ ಈ ಗುಣ ಆಗಬೇಕಲ್ಲ ಈ ಕೆಪ್ಪಟ್ರಾಯ. ಇಡೀ ಎಲ್ಲರಿಗೆ ತುಂಬ ಕಡೆ ಉಂಟಂತೆ ಈ ಇದು ರೋಗ ಕೆಪ್ಪಟ್ರಾಯ, ತುಂಬ ಮಕ್ಕಳಿಗೆಲ್ಲ ಬಂದಿದೆ. ಸೊ ಹರಡುವ ರೋಗ ಆದ ಕಾರಣ ಭಯ.
ಮತ್ತೆಂತ ನೋಡಬೇಕು. ಆ ಸೋಮವಾರ ಗುಣ ಆದರೆ, ಗುಣ ಆದರೂ ಸಹ ಕಳಿಸೋದು ಬೇಡ ಅಂತಿದ್ದೇನೆ. ಯಾಕಂದರೆ ಸರಿ ಗುಣ ಆಗದೆ ಸ್ಕೂಲಿಗೆ ಕಳಿಸಿ ಮಕ್ಕಳಿಗೆ, ಬೇರೆ ಮಕ್ಕಳಿಗೂ ಸಹ ಹರಡ್ತದಲ್ಲ, ಅದಕ್ಕೆ ಸೋಮವಾರ ಕಳಿಸೋದು ಬೇಡ ಅಂತಿದ್ದೇನೆ. ನೋಡಬೇಕು, ಇನ್ನೂ ಸಹ ಅದು ತಗ್ಗಲಿಲ್ಲ, ಹಾಗೆ ಉಂಟು ದಪ್ಪ. ಹಾಗೆ ಈ ಮದ್ದು ಹಚ್ಚಿ ಗುಣ ಆದರೆ ಕಳಿಸೋದು ಒಂದೆರಡು ದಿನ ಬಿಟ್ಟು, ಇಲ್ಲಾಂದರೆ ಮನೆಯಲ್ಲೇ ನಿಲ್ಲಿಸಿಕೊಳ್ಳೋದು. ಹಾಗೆ ಇನ್ನು ಇನ್ನು ಗುಡ್ ನೈಟ್, ಇನ್ನು ಮಲಗುದು, ಬೆಳಿಗ್ಗೆ ಏಳಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ take care, bye bye friends. ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಲು ಮರೆಯಬೇಡಿ. ಆಗ ನನ್ನ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ, ಇಲ್ಲಾಂದರೆ ಸಿಗುವುದಿಲ್ಲ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮೀಟ್ ಆಗೋಣ. ಅಲ್ಲಿವರೆಗೆ take care, bye bye friends.